ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಶಸ್ತ್ರ ಮೀಸಲು ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಾಲ್ಕನೇ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಿದ್ದಾರೆ. ಬನ್ನಿ, ಈ ಪ್ರಕಟಣೆಯಲ್ಲಿ ಏನೇನಿದೆ ನೋಡೋಣ. ಮೊದಲಿಗೆ ವಿಷಯ: ಪೊಲೀಸ್ ಸಶಸ್ತ್ರ ಮೀಸಲು ಪಡೆ police constable C R D R ಮಿಕ್ಕುಳಿದ ವೃಂದದ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ನಾಲ್ಕನೇ ತಾತ್ಕಾಲಿಕ ಪಟ್ಟಿಯನ್ನು ಪ್ರಕಟಿಸಿದ್ದಾರೆ. ನಾಲ್ಕನೇ ತಾತ್ಕಾಲಿಕ ಪಟ್ಟಿ ಎಲ್ಲಿ ಅಂತಂದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರುವಂತಹ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗಳಿಗೆ ನಾಲ್ಕನೇ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಿದ್ದಾರೆ. ನಂತರ ನೀವು ನೋಡ್ತಾ ಇರ್ಬೋದು, ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು ಇದ್ದಂಥ ಹುದ್ದೆಗಳ ಸಂಖ್ಯೆ ನೂರ ಎಂಬತ್ತೈದು. ಅದು ಯಾವಾಗ ಎಕ್ಸಾಮ್ ನಡೀತು ಅಂತಂದರೆ, ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಕ್ಸಾಮ್ ನಡಿ ನಡೆದಿದೆ. ನಂತರ ಈ ಎಕ್ಸಾಮ್ ನಡೆದಿದ್ದಕ್ಕೆ ಒನ್ ಇಷ್ಟು ಫೈವ್ ಅಭ್ಯರ್ಥಿಗಳಿಗೆ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮತ್ತು ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಫಿಸಿಕಲನ್ನು ಕರೆದು ನಡೆಸಿದ್ದಾರೆ. ನೆಕ್ಸ್ಟು, ದೈಹಿಕ ಅರ್ಹತೆ ಮತ್ತು ಸಾಮರ್ಥ್ಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಅಭ್ಯರ್ಥಿ ಅಭ್ಯರ್ಥಿಗಳು ಲಿಖಿತ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಆಧಾರದಲ್ಲಿ ಉಲ್ಲೇಖಿತ ಅಧಿಸೂಚನೆ ಪ್ರಕಾರ ಒನ್ ಇಷ್ಟು ಒನ್ ಪ್ರಥಮ ತಾತ್ಕಾಲಿಕ ಪಟ್ಟಿಯನ್ನು ಪ್ರಕಟಿಸಿದ್ದಾರೆ. ಅಲ್ಲೇ ಒನ್ ಇಷ್ಟು ಒನ್ನು ಕೂಡ ಪ್ರಕಟಣೆ ಮಾಡಿದ್ದಾರೆ. ನೆಕ್ಸ್ಟ್, ನಂತರ ಉಲ್ಲೇಖ ತ್ರೀ, ಮೊದಲನೇ ಆಯ್ಕೆ ಅಂಕೆ ಪಟ್ಟಿಯಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಐದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವೆನ್ಲಾಕ್ ಜಿಲ್ಲಾ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಮಂಡಳಿ ವೈದ್ಯಕೀಯ ಪರೀಕ್ಷೆ, ದಾಖಲಾತಿ ಪರಿಶೀಲನೆ ನಡೆಸಲಾಗಿರುತ್ತದೆ. ಅಂದರೆ ಆಸ್ಪತ್ರೆಯಲ್ಲಿ ಅಲ್ಲಿ ಮೆಡಿಕಲ್ ಟೆಸ್ಟನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ನಮೂದಿಸಿರುವ ವಿದ್ಯಾರ್ಥಿಗಳ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆಯಲ್ಲಿ ಅನರ್ಹಗೊಂಡಿರ್ತಾರೆ. ಅಂತಂದರೆ ಯಾವಾಗ ಮೆಡಿಕಲ್ ಮಾಡಿದ್ರು ಅವರು ಅನರ್ಹಗೊಂಡಿರ್ತಾರೆ. ಅಂತೆ ಇವರುಗಳ ಹೆಸರನ್ನು ಪ್ರಥಮ ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಕೈಬಿಡಲಾಗಿದೆ. ಸೊ ಅದು ಯಾರಪ್ಪ ಕೈ ಬಿಡಲಾಗಿತ್ತು ಅಂದರೆ, ಕ್ರಮ ಸಂಖ್ಯೆ ಎರಡು, ನಾಲ್ಕು, ಐದು, ಒಂಬತ್ತು, ಎಂಟು, ಹತ್ತು, ಹದಿಮೂರು, ಹನ್ನೊಂದು, ಹದಿನೈದು, ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೈದು, ಇಪ್ಪತ್ತೆಂಟರಲ್ಲಿ ನಮೂದಿಸಿರುವ ಅಭ್ಯರ್ಥಿಗಳು ಇತರ ಘಟಕದಲ್ಲಿ ಸಿ ಪಿ ಸಿ ಹುದ್ದೆಗೆ ಆಯ್ಕೆಯಾಗಿದ್ದರಿಂದ ದಕ್ಷಿಣ ಕನ್ನಡ ಜಿಲ್ಲೆ ಎ ಪಿ ಸಿ ಹುದ್ದೆಗೆ ಸೇರಲು ಬಯಸುವುದಿಲ್ಲ. ಈ ಕ್ರಮ ಸಂಖ್ಯೆಯಲ್ಲಿರುವ ಅಭ್ಯರ್ಥಿಗಳು ಸಿ ಪಿ ಸಿ ಅಂತಂದರೆ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಸೆಲೆಕ್ಟ್ ಆಗಿದ್ದಾರೆ. ಎ ಪಿ ಸಿಗೆ ಬರಲು ಅವರು ನಿರಾಕರಿಸಿದ್ದರಿಂದ ಕೈಬಿಡಲಾಗಿದೆ. ನಂತರ ಹದಿನಾಲ್ಕು ಎಂಟು ಎರಡು ಸಾವಿರ ಹದಿನಾಲ್ಕು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತ್ನಾಲ್ಕು ಕ್ರಮ ಸಂಖ್ಯೆ ಇಪ್ಪತ್ತಾರು, ಇಪ್ಪತ್ತೇಳರಲ್ಲಿ ನಮೂದಿಸಿರುವ ಅಭ್ಯರ್ಥಿಗಳು ಮೂಲ ದಾಖಲಾತಿಗಳನ್ನು ಹಾಜರುಪಡಿಸಲು ದಿನಾಂಕ ಇಪ್ಪತ್ತ್ಮೂರು ಅಥವಾ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡನೇ ಬಾರಿ ಅವಕಾಶ ನೀಡಿದ್ದರು ಹಾಜರುಪಡಿಸದೇ ಇರುವುದರಿಂದ ಇವರುಗಳ ಹೆಸರನ್ನು ಪ್ರಥಮ ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಕೈಬಿಡಲಾಗಿದೆ. ಕ್ರಮ ಸಂಖ್ಯೆ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮೂದಿಸಿರುವ ಅಭ್ಯರ್ಥಿಗಳ ವೈದ್ಯಕೀಯ ಪರೀಕ್ಷೆ ಹಾಗೂ ದಾಖಲಾತಿ ಪರಿಶೀಲನೆಗೆ ಗೈರು ಹಾಜರಾಗಿರುವುದರಿಂದ ಇವರುಗಳ ಹೆಸರನ್ನು ಪ್ರಥಮ ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಕೈಬಿಡಲಾಗಿದೆ ಅಂತ ಹೇಳಿದ್ದಾರೆ. ಮೇಲಿನ ಕಾರಣಗಳಿಂದ ಒಟ್ಟು ಇಪ್ಪತ್ತೊಂಬತ್ತು ಮಂದಿ ಎ ಪಿ ಸಿ ಹುದ್ದೆಗೆ ಆಯ್ಕೆಯಾಗಿರುವ ಅಭ್ಯರ್ಥಿಗಳನ್ನು ಪ್ರಥಮ ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಕೈಬಿಡಲಾಗಿದೆ. ಈ ಮೇಲಿನ ಎಲ್ಲ ಕಾರಣಗಳಿಂದ ಈ ಕೆಳಕಂಡ ನೀಡುವಂಥ ಅಭ್ಯರ್ಥಿಗಳನ್ನು ಕೈಬಿಡಲಾಗಿದೆ. ಅದು ಯಾರಪ್ಪ ಅಂತಂದರೆ ನೀವು ನೋಡ್ತಾ ಇರ್ಬೋದು, ವಿಶ್ವಾಸ್, ರಂಜಿತ್, ವೆಂಕಟೇಶಿ, ವೀರೇಶ್, ಹೀಗೆ ಹಲವಾರು ಅಭ್ಯರ್ಥಿಗಳನ್ನು ಕೈ ಬಿಡಲಾಗಿದೆ ಅಂತ ಅವರೇ ಕೂಡ ಈ ಪ್ರಕಟಣೆಯಲ್ಲಿ ತಿಳಿಸಿದಾಗೆ ತಿಳಿಸಿದ್ದಾರೆ. ಅಂತೆಯೇ ಮೇಲೆ ವಿವರಿಸಿರುವ ಕಾರಣಗಳಿಂದಾಗಿ ಅಭ್ಯರ್ಥಿಗಳನ್ನು ಕೈಬಿಟ್ಟಿರುವುದರಿಂದ ಉಂಟಾಗಿರುವ ಈ ಸ್ಥಾನಕ್ಕೆ ನಿಯಮಾನುಸಾರ ಒಂದಿಷ್ಟು ಫೈವ್ ಅಭ್ಯರ್ಥಿಗಳ ಪಟ್ಟಿಯಿಂದ ಭರ್ತಿ ಮಾಡುವ ನಿಟ್ಟಿನಲ್ಲಿ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡನೇ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ತಯಾರಿಸಿ ಪ್ರಕಟಿಸಲಾಗಿದೆ. ಸೊ ಸದರಿ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾದ ಹೊಸ ಅಭ್ಯರ್ಥಿಗಳಿಗೆ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ. ಇವರುಗಳ ಪೈಕಿ ಕ್ರಮ ಸಂಖ್ಯೆ ನೂರ ಇಪ್ಪತ್ತಾರು ಆ್ಯಂಡ್ ನೂರ ಮೂವತ್ತೊಂದರಲ್ಲಿ ನಮೂದಿಸಿರುವ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆಯಲ್ಲಿ ಅನರ್ಹಗೊಂಡಿರುತ್ತಾರೆ. ಅಂತೆಯೇ ಇವರುಗಳ ಹೆಸರನ್ನು ಎರಡನೇ ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಕೈಬಿಡಲಾಗಿದೆ. ಅಂತಂದರೆ ನೂರ ಮೂವತ್ತೊಂದು ಮತ್ತು ನೂರ ಇಪ್ಪತ್ತಾರನೇ ಕ್ರಮ ಸಂಖ್ಯೆಯ ಅಭ್ಯರ್ಥಿಯು ವೈದ್ಯಕೀಯ ಪರೀಕ್ಷೆಯಲ್ಲಿ ಅನರ್ಹಗೊಂಡಿರುವ ಕಾರಣದಿಂದಾಗಿ ಇವರನ್ನು ಎರಡನೇ ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಕೈಬಿಡಲಾಗಿದೆ. ಸೊ ಕ್ರಮ ಸಂಖ್ಯೆ ತೊಂಬತ್ತೈದು, ನೂರ ಆರು, ನೂರ ಮೂವತ್ತೇಳು, ನೂರ ಮೂವತ್ತೈದು ನಮೂದಿಸಿರುವ ಅಭ್ಯರ್ಥಿಗಳು ಇತರ ಘಟಕಗಳಲ್ಲಿ ಸಿ ಪಿ ಸಿ ಹುದ್ದೆಗೆ ಆಯ್ಕೆಯಾಗಿರುವುದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎ ಪಿ ಸಿ ಹುದ್ದೆಗೆ ಸೇರಲು ಬಯಸುವುದಿಲ್ಲ ಎಂಬುದಾಗಿ ಲಿಖಿತವಾಗಿ ತಿಳಿಸಿರುತ್ತಾರೆ. ಕ್ರಮ ಸಂಖ್ಯೆ ನೂರ ಅರವತ್ತ್ಮೂರು ನಮೂದಿಸಿರುವ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆ ಮತ್ತು ಮೂಲ ದಾಖಲಾತಿಗಳನ್ನು ಹಾಜರುಪಡಿಸಲು ದಿನಾಂಕ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಎರಡನೇ ಬಾರಿ ಅವಕಾಶ ನೀಡಿದ್ದರು ಹಾಜರಾಗದೇ ಇರುವುದರಿಂದ ಇವರ ಹೆಸರನ್ನು ಎರಡನೇ ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಕೈಬಿಡಲಾಗಿದೆ. ಅಂತಂದರೆ ಯಾರ್ಯಾರಪ್ಪ ಈ ಎರಡನೇ ತಾತ್ಕಾಲಿಕ ಪಟ್ಟಿಯಿಂದ ಕೈ ಬಿಡ ಬಿಟ್ಟಿದ್ದಾರೆ ಅಂತಂದರೆ ನೀವು ನೋಡ್ಬೋದು, ಈ ಏಳು ಜನನ ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಕೈ ಬಿಟ್ಟಿದ್ದಾರೆ ನೋಡಿ ಹೆಸರುಗಳನ್ನು. ನಂತರ ತಿರ್ಗಾ ಮೂರನೇ ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಯಾರ್ಯಾರಪ್ಪ ಕೈ ಬಿಟ್ಟಿದ್ದಾರೆ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ವಿವೇಕಾನಂದ ಸಿಂಧೂರ್, ತ್ರೀ ಡಿ ಅದರ್ಸು, ಇವ್ರನ್ನೂ ಕೂಡ ಮೂರನೇ ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಕೈ ಬಿಡಲಾಗಿದೆ. ಸೊ ಎಲ್ಲ ಮೇಲ್ಕಂಡ ವಿವರ ಈ ಮೇಲ್ಕಂಡ ವಿಷಯಕ್ಕೆ ನೋಡಿಕೊಂಡು ವಿವರಿಸಿರುವ ಕಾರಣಗಳಿಂದಾಗಿ ಅಭ್ಯರ್ಥಿಗಳು ಕೈ ಬಿಟ್ಟುವುದರಿಂದ ಈ ಉಂಟಾಗಿರುವ ಎಲ್ಲ ರಿಕ್ತ ಸ್ಥಾನಗಳಿಗೆ ಒನ್ ಇಷ್ಟು ಫೈವ್ ಅಭ್ಯರ್ಥಿಗಳ ಪಟ್ಟಿಯನ್ನು ಭರ್ತಿ ಮಾಡಬೇಕಾಗಿರುತ್ತದೆ. ಅಂತ ಈ ಕೆಳಕಂಡ ನಾಲ್ಕನೇ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ತಯಾರಿಸಲಾಗಿದೆ. ಅಂತಂದರೆ ಈ ಎಲ್ಲ ಅವ್ರನ್ನೂ ಕೂಡ ಕೈ ಬಿಟ್ಟಿದ್ದಾರೆ, ಎಲ್ಲ ಸಿವಿಲ್ಗೆ ಹೋಗಿದ್ದಾರೆ ಎ ಬಿ ಸಿ ಬಿಟ್ಬಿಟ್ಟು. ಸೊ ನಾಲ್ಕನೇ ತಾತ್ಕಾಲಿಕ ಆಯ್ಕೆ ಪಟ್ಟಿನ ಪ್ರಕಟಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಅಂತ. ಆಕಾಶ್ ಶಿವಶಂಕರ್ ಯಜ್ಞಾಲೇಶ್ವರ್, ಇವರು ಕೂಡ ಸೆಲೆಕ್ಟ್ ಆಗಿದ್ದಾರೆ ತಾತ್ಕಾಲಿಕ ಪಟ್ಟಿಯಲ್ಲಿ. ಕುಮಾರ್ ಭೀಮಪ್ಪ ಮನೋಜಿ, ದೇವರಾಜು ಕರೇಕೊಪ್ಪಲು, ಶ್ರೀಶೈಲ್ ಎಸ್ ನಾಯ್ಕು, ತವಾರಿಯ ನಾಯ್ಕು, ವೀರಭದ್ರ ಸೋಮನಾಥ ವಲ್ ವಾಲೆ, ರವಿಕುಮಾರ ಕರಬಸಯ್ಯ G Hiremath, Kiran H R, Noor Mohammed Syed, Purneshwar S C, ಹೀಗೆ ಹಲವಾರು ಅಭ್ಯರ್ಥಿಗಳು ಕೂಡ ಇಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ನೀವು ನೋಡ್ತಾ ಇರೋದು ಹೆಸರುಗಳನ್ನು ಇಲ್ಲಿ. Nagesh, Lohith Kumar, Dore Uppar, Venkatesh Naik, Anil A S, Ganesh, Prashanth K, Basappa Basavanappa Adiginahalli, Amit Kumar Kollur, ಹೀಗೆ ಹಲವಾರು ಅಭ್ಯರ್ಥಿಗಳು ಕೂಡ ಈಗ ಒನ್ ಇಷ್ಟು ಫೈವ್ ಸೆಲೆಕ್ಟ್ ಆಗಿದ್ದಾರೆ. ಟೋಟಲ್ ಎಷ್ಟು ಅಂತಂದರೆ ನೂರ ಎಂಬತ್ತೈದು ಜನ ಸೆಲೆಕ್ಟ್ ಆಗಿದ್ದಾರೆ ಫಿಸಿಕಲ್ ಟೆಸ್ಟ್ಗೆ. ನಾಲ್ಕನೇ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಈಗ ಪ್ರಕಟಣೆ ಮಾಡಿದ್ದಾರೆ. ಎಲ್ಲಿಪ್ಪ ಅಂತಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಸಶಸ್ತ್ರ ಮೀಸಲು ಪಡೆಯಲ್ಲಿ ಈಗ ಬಿಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಚಾನಲ್ನ ನನ್ನ ಚಾನಲ್ಗೆ thanks ಹೇಳ್ತಾ ಮತ್ತೊಮ್ಮೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ ಫ್ರೆಂಡ್. ಓಕೆ, ಬಾಯ್.